ಅರ್ಥ ಆಗುತ್ತೆ ಮಾತಿದ್ರೆ ನಾವು ಸಂವಿಧಾನವನ್ನ ರಕ್ಷಣೆ ಮಾಡೋರು ನಾವು ಸಾಮಾಜಿಕ ನ್ಯಾಯವನ್ನು ಕೊಡತಕ್ಕಂಥವರು ನಾವು ಯಾವಾಗಲೂ ಮೀಸಲಾತಿಯನ್ನ ಎತ್ತಿಳಿತೇವೆ ಅಂತ ಹೇಳ್ತಿದ್ರಿ ಮಾನ್ಯ ರಾಹುಲ್ ಗಾಂಧಿ ಅವರೇ ಈಗ ಹೇಳಿ ಇವತ್ತು ನೀವು ನಮ್ಮ ಅಲ್ಲ ತೊಡೆದು ಭಾರತ ಮಾತೆಯನ್ನ ಕೆಟ್ಟ ಕೆಟ್ಟದಾಗಿ ಬಣ್ಣಿಸ್ತಾ ಇದ್ದೇವೆ ಮೀಸಲಾತಿಯ ನಿಮ್ಮ ಕೊಡುಗೆ ಅಲ್ಲೇನೂ ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟದ ಶ್ರಮ ಫಲದಿಂದ ಇವತ್ತು ಈ ದೇಶದಲ್ಲಿ ಮೀಸಲಾತಿ ಬಂದಿದೆ ಇವತ್ತು ಮೀಸಲಾತಿಯಲ್ಲಿ ಕೇವಲ ಪರಿಶಿಷ್ಟ ಜಾತಿ ವರ್ಗಗಳು ಮಾತ್ರ ಇಲ್ಲ ಎಲ್ಲ ಜಾತಿಗಳು ಮೀಸಲಾತಿಯನ್ನ ಪಡಿತಾ ಇವೆ ಇಂಥ ಸಂದರ್ಭದಲ್ಲಿ ನಾವು ಮೀಸಲಾತಿ ಎಲ್ಲ ತೆಗೆತೀವಿ ಅಂತ ನೀವು ಅಲ್ಲಿ ಹೇಳಿದ್ದೀರಿ ನಿಮಗೆ ಆ ಧೈರ್ಯ ಇದ್ದಿದ್ರೆ ಅಮೆರಿಕ ಯಾಕೆ ಬೇಕಾಗಿತ್ರಿ ಬನ್ನಿ ಬೆಂಗಳೂರಿನಲ್ಲಿ ಬಂದು ಹೇಳಿಕೆ ಕೊಡಿ ಬಂದು ಬೆಂಗಳೂರಿನಲ್ಲಿ ಆ ಹೇಳಿಕೆ ಕೊಡಿ ನೋಡೋಣ ಮಾನ್ಯ ಖರ್ಗೆಜಿ ಅವರೇ ఈ ఒప్పుడు పరిశిష్ట జాతి వర్గదేరు నయక యాకే మేరు నయక అంత్రి ఇవత్ నీవు కాంగ్రెస్ పక్షద రాష్ట్రీయ అధ్యక్షులు నిన్న విరోధ పక్షద నయక మాన్య రాహుల్ గివరత ఈ మాతన్న మీరు ఒప్పుతీరా ಅಥವಾ ವಿರೋಧಿಸ್ತೀರ ನೀವು ಇವತ್ತು ಹೇಳಿಕೆ ಕೊಡಬೇಕು ದೇಶದ ಜನರ ಮುಂದೆ ಹೇಳಿಕೆ ಕೊಡಬೇಕು ನೀವು ಯಾವ ರೀತಿ ನಿಮ್ಮ ವ್ಯಾಖ್ಯಾನವನ್ನು ಮಾಡುತ್ತೀರಿ ಹೇಳಿ ದೇಶ ಕಾಯ್ತಾ ಇದೆ ಈಗ ನೀವು ಅಧ್ಯಕ್ಷರಾಗಿದ್ದೀರಿ ಅವರು ಮಾಡಿರ್ತಕ್ಕಂಥ ಈ ಹೇಳಿಕೆಯನ್ನ ಇಡೀ ದೇಶ ಇವತ್ತು ಖಂಡಿಸ್ತಾ ಇದೆ ಅವರನ್ನ ಪಕ್ಷದಿಂದ ನೀವು ಉಚ್ಚಾಚನೆ ಮಾಡಲಿಕ್ಕೆ ನಿಮಗೆ ಸಾಕಷ್ಟಾ ಮಾನ್ಯ ಖರ್ಗೆ ಅವರೇ ನಮಗೆ ತಾಕತ್ತಿದೆಯಾ ಅಥವಾ ಕಾಂಗ್ರೆಸ್ಸಿನ ವಾಚ್ಮನ್ ಆಗಿ ಮಾತ್ರ ಕೆಲಸ ಮಾಡ್ತೀರಾ ಗಾಂಧಿ ಫ್ಯಾಮಿಲಿ ನಕಲಿ ಗಾಂಧಿ ಫ್ಯಾಮಿಲಿಯ ಕೇವಲ ವಾಚ್ಮನ್ ಆಗಿರ್ತೀರೋ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಅವರನ್ನು ಉಚ್ಚಾಟನೆ ಮಾಡ್ತಿರೋ ಇವತ್ತು ದೇಶಕ್ಕೆ ನಿಮ್ಮ ಮಾತುಗಳಿಂದ ಗೊತ್ತಾಗಬೇಕಾಗಿದೆ ನೀವು ಹೇಳಿಕೆಯನ್ನ ಮಾಡಿ ನಾವು ದಲಿತ ಪರ ಸಂವಿಧಾನದ ಪರ ಮೀಸಲಾತಿಯ ಪರ ನಾವೆಲ್ಲರೂ ಕೂಡ ಸಾಮಾಜಿಕ ನ್ಯಾಯದ ಅಧಿಕಾರರು ಅಂತ ನೀವು ಹೊರತಾ ಇದ್ರಲ್ಲ ಈಗ ನಿನ್ನ ಉತ್ತರ ಬೇಕಾಗಿದೆ ನಿಮ್ಮ ನಕಲಿ ನಂಬಿ ಈ ದೇಶದ ಜನ ನಿನ್ನ ಜೊತೆಯಲ್ಲಿ ಇದ್ರು ನಿಮಗೆ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡಿದ್ದಾರೆ ಆದರೆ ಇವತ್ತು ನಿಮ್ಮ ಪಕ್ಷದ ರಾಹುಲ್ ಗಾಂಧಿ ಅವರ ಹೇಳಿಕೆಯಿಂದ ಇವತ್ತು ರಾಜ್ಯ ಮತ್ತು ರಾಷ್ಟದಲ್ಲಿ ಕಾಂಗ್ರೆಸ್ನ ವಿರುದ್ಧವಾಗಿ ದಲಿತ ಸಮುದಾಯ ಸೆಟ್ಟಲು ನಿಂತಿದೆ ನಿಮ್ಮನ್ನು ವಿರೋಧ ಮಾಡ್ತಾ ಇದೆ ಎಲ್ಲ ಕಡೆಯಲ್ಲೂ ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷದ ಕಾರ್ಯಕರ್ತರು ಇದನ್ನ ಮನೆ ಮನೆಗೆ ಮುಟ್ಟಿಸುವಂತಹ ಕೆಲಸವನ್ನು ಇವತ್ತು ಕರ್ನಾಟಕದಲ್ಲ ನಾವು ಪ್ರಾರಂಭ ಮಾಡಿದ್ದೇವೆ ಪ್ರತಿ ರಾಷ್ಟ್ರಗಳ ರಾಜ್ಯಗಳಲ್ಲೂ ಕೂಡ ಇವತ್ತು ಹೋರಾಟ ಪ್ರಾರಂಭ ಆಗಿದೆ ಆದ್ದರಿಂದ ಇವತ್ತು ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ತಕ್ಷಣ ರಾಹುಲ್ ಗಾಂಧಿ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತೇಳಿ ಇವತ್ತು ನಾವು ಒತ್ತಾಯ ಮಾಡ್ತೇವೆ ಮಾನ್ಯ ಲೋಕಸಭೆಯ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ತೇನೆ ಈ ರೀತಿ ಕೆಟ್ಟ ಕೆಟ್ಟ ರೀತಿಯ ವರ್ತನೆಗಳನ್ನು ಮಾಡುವುದರಲ್ಲಿ ರಾಹುಲ್ ಗಾಂಧಿ ನಿಸೀಂಹರಾಗಿದ್ದಾರೆ ಅವರು ಯಾರ್ಯಾರನ್ನ ವೈಯಕ್ತಿಕವಾಗಿ ನಿಂದನೆ ಮಾಡಿ ತನ್ನ ಸದಸ್ಯತ್ವವನ್ನು ಕೂಡ ಕಳ್ಕೊಂಡಿದ್ದವರು ಅವರು ಜೈಲಿಗೆ ಹೋಗಬೇಕಾಗಿದ್ದವರು ಆದ ಕಾರಣಾಂತರದಿಂದ ಇವತ್ತು ಅವರು ಜೈಲಿಗೆ ಅಂತ ಆಯಿತು ಇಲ್ಲಿ ಈಗ ಮತ್ತೆ ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ ಆದರೂ ಕೂಡ ಅವರ ಈ ಕಪಟತನ ಹೋಗಿಲ್ಲ ದಲಿತರನ್ನು ವಿರೋಧ ಮಾಡತಕ್ಕಂಥದ್ದು ಇದು ಕಾಂಗ್ರೆಸ್ ಪರಂಪರೆ ಅಂತೇಳಿ ನಾವು ಮೊದಲಿಂದಲೂ ಹೇಳ್ತಾ ಬರ್ತಾ ಇದ್ದೇವೆ ಜನರಿಗೆ ಈಗ ಅರ್ಥ ಆಗ್ತಾ ಇದೆ ಒಂದು ಕೈಯಲ್ಲಿ ನಾವು ದಲಿತರ ಪರ ಅಂತೇಳಿ ಸವಲತ್ತುಗಳನ್ನು ಕೊಡ್ತೀವಿ ಅಂತ ಇನ್ನೊಂದು ಕಡೆಯಿಂದ ನೀವು ಸವಲತ್ತುಗಳನ್ನು ತುತ್ತಾಡ್ಕೊಳ್ಳೋದು ಇದು ಒಂದು ಕೆಟ್ಟ ಪರಂಪರೆಯನ್ನ ಕಾಂಗ್ರೆಸ್ ಮುಂದುವರಿಸಿಕೊಂಡು ಬಂದಿದೆ ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಬಯಸ್ತೇನೆ ರಾಹುಲ್ ಗಾಂಧಿ ಅವರು ನಾಯಕನಾಗಲಿಕ್ಕೆ ಯಾವುದೇ ಗುಣಗಳು ಅವರಲ್ಲಿಲ್ಲ ಅವರೊಂದು ರೀತಿಯ ಮಾದಕ ಪ್ರೇಮಿಯಂತೆ ಮಾತಾಡ್ತಾರೆ ಅವರು ಈ ದೇಶದಲ್ಲಿರುವಾಗ ಒಂದು ರೀತಿಯ ನಡೆ ದೇಶದಿಂದ ಹೊರಗಡೆ ಹೋದ ಮೇಲೆ ಭಾರತಾಂಬಿಯನ್ನೂ ಕೂಡ ಕೆಟ್ಟ ಕೆಟ್ಟದಾಗಿ ನಡೆಸ್ತಕ್ಕ ಮಾತನಾಡ್ತಕ್ಕಂಥವರು ಅನೇಕ ಸಾರಿ ನೀವು ನೋಡಿದ್ದೀರಿ ನಾವು ಭಾರತ್ ಮಾತಾ ಜೈ ಅಂದ್ರೆ ಓ ಕೌರ್ ಅತ ಓ ಭಾರತ್ ಮಾತಾ ಕಾರತ ಹೇ ಈ ರೀತಿ ಪ್ರಶ್ನೆ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ ಆದ್ರಿಂದ ಭಾರತ ಮಾತೆಯ ಬಗ್ಗೆ ಅವರಿಗೆ ಗೌರವ ಇಲ್ಲ ಈ ಭಾರತ ದೇಶದ ಬಗ್ಗೆ ಗೌರವ ಇಲ್ಲ ಒಂದು ಸಮಯ ಅವ್ರಿಗೆ ಈಗ ಅವಕಾಶ ಸಿಕ್ಕಿದೆ ಇನ್ನೊಂದು ಐದಾರು ವರ್ಷದಲ್ಲಿ ಕಾಂಗ್ರೆಸ್ ಅಲ್ಲಿ ಬರಲ್ಲ ಅಂದ್ರೆ ಅವರು ಈ ದೇಶಕ್ಕೆ ಬರಲ್ಲ ಯಾಕಂದ್ರೆ ಆ ದೇಶದಲ್ಲಿಲ್ಲ ಅವರು ಬೇರೆ ಬೇರೆ ಕಡೆಯಲ್ಲಿ ಬೇರೆ ದೇಶಗಳಲ್ಲೂ ಕೂಡ ಪೌರತ್ವ ಇಟ್ಕೊಂಡಿರೋರು ಅವರು ಯಾಕೆ ಅಂತಂದ್ರೆ ಇಲ್ಲಿ ಪರಿಸ್ಥಿತಿ ಅಡುಗೆಟ್ಟೆ ಓಡಾಗಲಿಕ್ಕೆ ಜಾಗ ಬೇಕಲ್ಲ ಆ ಕಾರಣಕ್ಕೆ ಪೌರತ್ವವನ್ನು ಎರಡು ಕಡೆ ಇಟ್ಕೊಂಡಿದ್ದಾರೆ ಇದನ್ನ ಡಾಕ್ಟರ್ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಅನೇಕ ಬಾರಿ ಪ್ರಸ್ತಾಪ ಮಾಡಿದ್ದಾರೆ ಆದ್ರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರು ಕರ್ನಾಟಕದಲ್ಲಿ ನಾವೇ ದಲಿತರ ವಾರಸುದಾರರು ಅಂತ ಹೇಳ್ತಕ್ಕಂಥವರು ದಲಿತರ ಪರವಾಗಿ ಮಾತಾಡ್ತಕ್ಕಂಥವರು ಮೀಸಲಾತಿ ಪರ ಅಂತಕ್ಕಂಥವರು ಇವತ್ತು ಉತ್ತರ ಕೊಡಿ ಕರ್ನಾಟಕದ ಮುಖಂಡ್ರೆ ನಿಮಗೆ ತಾಕತ್ತಿದ್ರೆ ರಾಹುಲ್ ಗಾಂಧಿ ವಿರುದ್ಧವಾಗಿ ಹೇಳಿಕೆ ಕೊಡಿ ಇವತ್ತೊಂದು ದಿವಸ ಅವರು ಹೇಳಿರ್ತಕ್ಕಂಥದ್ದು ತಪ್ಪು ಮೀಸಲಾತಿಯ ವಿರುದ್ಧ ಕಾಂಗ್ರೆಸ್ ಪಕ್ಷ ಇಲ್ಲ ಒಂದು ಸಮಯ ಅವರು ಹೇಳಿರ್ತಕ್ಕಂಥ ಹೇಳಿಕೆ ನಮಗೆ ಇಷ್ಟ ಆಗಿಲ್ಲ ನಾವು ಮೀಸಲಾತಿ ಪರ ಇದ್ದೇವೆ ಆದ್ರಿಂದ ಅವರನ್ನ ಬಂದ ಉಚ್ಚಾಟನೆ ಮಾಡಿದ್ದೀನಿ ಅಂತ ಹೇಳಿಕೆ ಕೊಡಿ ಇಲ್ಲ ಅಂತಂದ್ರೆ ನಿಮ್ಮ ಕಪಟತನಕ್ಕೆ ರಾಜ್ಯದ ದಲಿತ ಸಮುದಾಯ ಪತ್ತ ಉತ್ತರವನ್ನ ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ ಈಗಾಗಲೇ ಬಿರುದ್ಧಿಗಿಳಿದು ಹೋರಾಟಗಳ ಪ್ರಾರಂಭ ಆಗಿದೆ ರಾಹುಲ್ ಗಾಂಧಿ ತನ್ನ ಸ್ಥಾನದಿಂದ ಇಳಿಯುವವರಿಗೆ ಈ ಹೋರಾಟಗಳು ಹೀಗೆ ನಡೀತಾ ಇರ್ತದೆ ಅವರು ಎಲ್ಲೇ ಬೆಂಗಳೂರಿಗೆ ಕರ್ನಾಟಕಕ್ಕೆ ಬಂದರೆ ದಲಿತ ಸಮುದಾಯಗಳು ಸೇರಿ ಅವರಿಗೆ ಕಪ್ಪು ಬಟ್ಟೆಯ ಪ್ರದರ್ಶನವನ್ನು ಮಾಡ್ತಾರೆ ಅವರು ಯಾವುದೇ ಸಭೆಗಳ ತಂದರೂ ಕೂಡ ಅದನ್ನು ತಿರಸ್ಕರಿಸಿ ಅವರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಅನೇಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಅನೇಕ ಮಂತ್ರಿಗಳು ಮಾತಿದ್ರೆ ಬಿಜೆಪಿ ದಲಿತ ವಿರೋಧಿ ಅಂತ ಹೇಳ್ತಾರೆ ಈಗ ಯಾರು ದಲಿತ ವಿರೋಧಿ ಹೇಳಿ ಸ್ವಾಮಿ ಮೀಸಲಾತಿ ವಿರೋಧಿ ಅಂತ ಹೇಳ್ತೀರಿ ನೀವು ನಮ್ಮನ್ನ ಮೀಸಲಾತಿಯನ್ನ ಹೆಚ್ಚಿಸಿದವರು ನಾವು ನೀವಲ್ಲ ಇವತ್ತು ಕೋರ್ಟಿನ ಆದೇಶ ಆಗಿದೆ ಮೇ ಮೀಸಲಾತಿ ಕೊಡಬೇಕು ಅಂತ ಯಾಕೆ ಇನ್ನೂ ಫೈಲ್ನ ನಿಮ್ಮ ಹತ್ರ ಇಟ್ಕೊಂಡು ಕೂಡುತ್ತಿದ್ದೀರಿ ನಿಮಗೆ ತಾಕತ್ತಿಲ್ವಾ ಆ ಜನರನ್ನ ಒಪ್ಪಿಸಿ ಎಲ್ಲರಿಗೂ ಸಮಾನವಾದ ನ್ಯಾಯ ಸಿಗಬೇಕು ಹೇಳಿ ಎಲ್ಲರನ್ನೂ ಕರೆದು ಮಾತಾಡಿ ಮೀಸಲಾತಿಯನ್ನು ಜಾರಿಗೆ ಕೊಡಲಿಕ್ಕೆ ನಿಮ್ಗೆ ಆಗೋದಿಲ್ವಾ ಮೀಸಲಾತಿ ನಾವು ಎಲ್ಲರಿಗೂ ಕೊಡ್ತೇವೆ ಅಂತ ಹೇಳಿ ಯಾಕೆ ಈಗಾಕೆ ಆಗ್ತಾ ಇದ್ದೀರಿ ಅಂದ್ರೆ ನಿಮ್ಮ ಮೊಸಳೆ ಕಣ್ಣೀರು ದಲಿತರ ಪರವಾಗಿ ಎಂತದ್ದು ಅಂತ ಜನರಿಗೆ ಈಗ ಅರ್ಥ ಆಗಿದೆ ಆದ್ದರಿಂದ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇನೆ ದಲಿತರ ಕೋಪ ಹೆಚ್ಚಿದಷ್ಟು ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಆಗುತ್ತೆ ನಿಮ್ಮ ಅಂಗಡಿ ಈಗಾಗಲೇ ಬಾಗಲಾಕೋ ಪರಿಸ್ಥಿತಿಗೆ ಬಂದಿದೆ ನಿಮ್ಮ ಭ್ರಷ್ಟಾಚಾರಗಳು ದಲಿತ ವಿರೋಧಿ ನೀತಿಗಳು ಜನರನ್ನು ಕಂಗೆಡಿಸಿದೆ ಇವತ್ತಿನ ದಿವಸ ನೀವು ಎಷ್ಟೇ ಅವರನ್ನ ಓಲೈಕೆ ಮಾಡಲಿಕ್ಕೆ ಹೋದ್ರೂ ಆಗೋದಿಲ್ಲ ದಲಿತರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ಅಂತಕ್ಕಂಥದ್ದು ಇವತ್ತು ರಾಜ್ಯದಲ್ಲಿ ಗೊತ್ತಾಗ್ತಾ ಇದೆ ಚನ್ನಪಟ್ಟಣದಲ್ಲಿ ಕೆಲವು ಮುಸ್ಲಿಂ ಬಂಧುಗಳು ನಿನ್ನೆ ನಿನ್ನೆಲ್ಲ ಮೊನ್ನೆ ದಲಿತರನ್ನ ಕಳಿಸಿ ಆಸ್ಪತ್ರೆಯಲ್ಲಿದ್ದಾರೆ ಯಾಕೆ ಅಂತಂದ್ರೆ ಅವರ ಹುಡುಗಿಯರನ್ನ ಚುಡಾಯಿಸಿದ್ರು ಯಾಕ ಚುಡಾಯಿಸಿದ್ರೆ ದಲಿತ ಹೆಣ್ಣು ಮಕ್ಕಳನ್ನ ಕೇಳಿದ್ದಕ್ಕೆ ಅವನನ್ನು ಇಡಿದು ಹೊಡೆದು ಇವತ್ತು ಹಾಸ್ಪಿಟ್ಲಲ್ಲಿದ್ದಾನೆ ನೀವು ನೋಡಿದ್ದೀರಿ ನನ್ನೆ ಗಣೇಶನನ್ನ ಇಟ್ಟಿದ್ದು ತಪ್ಪಿಗೆ ಗಣೇಶೋತ್ಸವ ಮಾಡಿ ಹೊರಟಿದ್ದು ತಪ್ಪಿಗೆ ನಾಗಮಂಗಲದಲ್ಲಿ ಇವತ್ತು ಬೀರ್ ಬಾಟ್ಲಿ ಚೋಡಾ ಬಾಟ್ಲಿಗಳು ಇಲ್ಲಿ ಹೊಡೆದಾಡಿ ಹೋರಾಟ ಮಾಡಿದ್ದಾರೆ ಅಂಗಡಿಗಳನ್ನ ಗುರಿ ಮಾಡಿ ಮೊದಲೇ ಯೋಚಿಸಿ ಯಾವ ಅಂಗಡಿಗೆ ಬೆಂಕಿ ಇಡಬೇಕು ಪಾಪ ಅವರು ಏಳು ಗಂಟೆಗೆ ಬಾಗಿಲು ಬಾಗಿಲಾಕೊಂಡು ಹೋಗಿದ್ರೆ ಹನ್ನೊಂದು ಗಂಟೆಗೆ ಜೆಸಿಬಿ ತರಿಸಿ ಅಂಗಡಿಗಳ ಬಾಗಿಲನ್ನು ಕಿತ್ತಾಕಿ ಪೆಟ್ರೋಲ್ ಸುರಿದು ಪೆಟ್ರೋಲ್ ಬಾಂಬ್ಗಳಾಕಿ ಇವತ್ತು ಬೆಂಕಿ ಇಡಲಾಗಿದೆ ಸರ್ಕಾರ ಏನು ಮಾಡ್ತದೆ ಅದೊಂದು ಸಣ್ಣ ಘಟನೆ ಅಂತ ಹೇಳಿದೆ ನಾನು ಹೋಗಿದ್ದೆ ನಿನ್ನೆ ನಿನ್ನೆ ಹೋಗಿ ಎಲ್ಲ ವೀಕ್ಷಣೆ ಮಾಡಿ ನೋಡಿದರೆ ಜೆಸಿಬಿ ತಂದು ಕಾಗಲುಗಳನ್ನು ಕಿತ್ತಾಕಿ ದೊಡ್ಡ ದೊಡ್ಡ ಎರಡು ಕೋಟಿ ಮೂರು ಕೋಟಿ ರೂಪಾಯಿಯ ವಸ್ತುಗಳು ಬಟ್ಟೆ ಬರೆ ಇರುವಂತ ಅಂಗಡಿಗಳನ್ನ ಬೆಂಕಿ ಹಾಕಿ ಸುಟ್ಟಿದ್ದಾರೆ ಆ ಸುಟ್ಟವರು ಎಫ್ಐಆರ್ ಅಲ್ಲಿ ಎ ಟ್ವೆಂಟಿ ಫೈವ್ ಎ ಟ್ವೆಂಟಿ ಸಿಕ್ಸ್ ಎ ಟ್ವೆಂಟಿ ಸೆವೆನ್ ನಿಂದ ಪ್ರಾರಂಭ ಯಾರು ಬೆಂಕಿಯಲ್ಲ ಸುತ್ತ ಹಾಳು ಮಾಡಿಕೊಂಡ್ರು ಅಂಗಡಿಗಳನ್ನ ಯಾರು ಗಣೇಶನನ್ನ ಇಟ್ಟಿದ್ರು ಅವರು ಎ ಒನ್ ಎ ಟು ಎ ತ್ರೀ ನಿಮ್ಮ ನೀತಿ ಇವತ್ತು ದಲಿತರನ್ನ ಒಂದು ಕಡೆಯಿಂದ ಗಮನ ಮಾಡ್ತಿದ್ದೀರಿ ಹಿಂದೂಗಳನ್ನ ಇನ್ನೊಂದು ರೀತಿಯಲ್ಲಿ ಗಮನ ಮಾಡ್ತಿದ್ದೀರಿ ಇವತ್ತು ದಲಿತರ ವಿರುದ್ಧವಾಗಿ ಒಂದು ಸರ್ಕಾರ ಇದೆ ಎಂದರೆ ಅದು ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರೇ ಯಾವ ನೀತಿ ಇದೆ ನಿಮಗೆ ಮಾನ್ಯ ಗೃಹ ಸಚಿವರೇ ಇದು ದಲಿತ ವಿರೋಧಿ ನೀತಿ ಅಲ್ವಾ ನಿಮ್ಮ ನೀತಿಗಷ್ಟು ಬೆಂಕಿ ಹಾಕ ನಿಮ್ಮ ರಾಜಕೀಯಕ್ಕಷ್ಟು ಬೆಂಕಿ ಹಾಕ ನಿಮ್ಮ ಅಧಿಕಾರಕ್ಕಷ್ಟು ಬೆಂಕಿ ಹಾಕ ನೀವು ಈ ತುಂಡು ಅಧಿಕಾರಕ್ಕಾಗಿ ಜನರನ್ನ ಬಲಿ ತೆಗೆದುಕೊಡ್ತಕ್ಕಂಥ ಹಿಂದೂಗಳನ್ನ ದಲಿತರನ್ನೆಲ್ಲ ಸೇರಿಸಿ ಇವತ್ತು ನೀವು ಸರ್ವನಾಶ ಮಾಡಲಿಕ್ಕೆ ಹೊರಟಿದ್ದೇನೆ ನೀವು ಇದೇ ರೀತಿ ಮುಂದುವರಿದಿದ್ದಾದ್ರೆ ನಿಮ್ಮ ಸರ್ವನಾಶವೂ ಕೂಡ ನಾವು ನೋಡ್ತಕ್ಕಂತ ದಿನಗಳು ಬರ್ತವೆ ಅಂತೇಳಿ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ